ನಿಮ್ಮ ಟೈಮ್ ಬಂದಾಗ ನೀವು ಕೊಟ್ಟಿದ್ದೀರಿ, ಆರಾಮಾಗಿ ನಾವು ಅದನ್ನು ತೊಗೊಂಡಿದ್ವಿ. ನಮ್ಮ ಟೈಮ್ ಬಂದಾಗ ನಾವು ಕೊಡ್ತೀರಿ, ನೀವು ಅದನ್ನು ತಗೊಳ್ಳಿ ಅಷ್ಟೇ. ಗಿಲ್ಲಿ ಫಾರ್ಮುಲಾನೇ ಇದು. ಹಲೋ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 25 ಲೈಕ್ಸ್ ನಾನು ಈ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ವಿಚಾರ ಏನಂತ ಹೇಳಿದ್ರೆ, ಇವತ್ತು ಶನಿವಾರ ಪ್ರೋಮೋ ಬಿಡಲ್ಲ ಅನ್ಕೊಂಡಿದ್ವಿ, ಆದರೂ ಸ್ವಲ್ಪ ತಡವಾಗಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋದಲ್ಲಿ ಮೊದಲನೇ ಬಾರಿಗೆ ರಜತ್ ಅವರು ರೊಚ್ಚಿಗೆದ್ದಿದ್ದಾರೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ಪ್ರೋಮೋ ನೋಡ್ಬಿಟ್ಟು ಅದ್ರ ಬಗ್ಗೆ ಅನಾಲಿಸಿಸ್ ಮಾಡೋಣ, ಡಿಕೋಡ್ ಮಾಡೋಣ ಬನ್ನಿ.
ಆಲೂಗೆಡ್ಡೆನ ಅವ್ರದ್ದವ್ರದ್ದು ಇಷ್ಟಿಷ್ಟು ಅಂತ ಶೇರ್ ಮಾಡ್ತಾರೆ.
ಒಂದ್ ಕೆಲಸ ಮಾಡ್ರೆ ಅಕ್ಕಿನೂ ಬಿಡಿಸ್ಕೊಟ್ಬಿಡಿ. ಕಾಲ್ ಮಾಡಿ.
ನಿಮ್ಗೇನ್ ತೇವಲ ನಿಮ್ಗೆಲ್ಲ ತಿನ್ನಿಸ್ಬೇಕು ಅಂತ.
ನಿಮ್ಗೆ ಆಗಲ್ಲ ಅಂದ್ರೆ ಬಿಡಿ ಸರ್, ಬೇರೆಯವ್ರು ಮಾಡ್ತಾರೆ.
ನೀವ್ ಯಾಕೆ ಬರ್ತೀರಾ? ಎಲ್ಲದಕ್ಕೂ ಬರ್ತೀರಾ?
ನೀವ್ ತೆವಲು ಅಂತ ಯಾಕೆ?
ಕಿಚ್ಚು ಹೆಚ್ಚಾಗಿರೋ ಮನೆಯಲ್ಲಿ ಉಳ್ಕೊಳ್ಳೋದು ಯಾರು, ಹೋಗೋದು ಯಾರು?
ಹೋಗೋರು ಯಾರು?
ನನಗ್ ಬೇಕು ಅಂದ್ರೆ ನಾನ್ ತಿಂತೀನಿ, ಅವ್ರಿಗೆ ಬೇಕಾ ಅವ್ರು ತಿನ್ಲಿ.
ಎಲ್ರ ಪಾಲ್ ತಿನ್ಬೇಡಿ.
ನಮ್ಮ ಪಾಲು ಸೇರ್ಸಿ ತಿಂತಾ ಇದ್ರ ಅಂದ್ರೆ ನಮ್ಗೆ ಚೌಲ ಅನ್ಸ್ಕೊಳಕ್ಕೆ.
ಸರಿ ತಪ್ಪುಗಳ ಲೆಕ್ಕಾಚಾರ, ಕಿಚ್ಚನ ಪಂಚಾಯ್ತಿ ಇಂದು ರಾತ್ರಿ 9 ಗಂಟೆ.
ಸೊ ಪ್ರೋಮೋ ನೋಡೋದಲ್ಲ, ಆಕ್ಚುಲಿ ಇವತ್ತು ಶನಿವಾರ ಆದ್ರಿಂದ ವಾರದ ಕತೆ ಕಿಚನ್ ಜೊತೆ ಒಂದು ಎಪಿಸೋಡ್ ಇರುತ್ತೆ. ಸೊ ಅದ್ರ ಬಗ್ಗೆ ಏನಾದರೂ ಒಂದು ಪ್ರೋಮೋ ಬಿಡ್ತಾರೆ ಅನ್ಕೊಂಡ್ರೆ, ಸೊ ನಿನ್ನೆ ಆಗಿರುವಂತಹ ಒಂದು ನೈಟ್, ಮೋಸ್ಟ್ಲಿ ನೈಟ್ ಆಗಿರುವಂತಹ ಒಂದು ಗಲಾಟೆ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಮೊದಲನೇ ಬಾರಿಗೆ ರಜತ್ ಅವರು ತಮ್ಮ ಒರಿಜಿನಾಲಿಟಿನ ಆಚೆ ತರೋ ಪ್ರಯತ್ನ ಪಟ್ಟಿದ್ದಾರೆ. ತುಂಬಾ ಜನ ಕಾಯ್ತಾ ಇದ್ರು, ಅವ್ರ ಅಭಿಮಾನಿಗಳಾಗಿರ್ಬೋದು, ಅವ್ರನ್ನ ಇಷ್ಟಪಡೋರಾಗಿರ್ಬೋದು, ತುಂಬಾ ಜನ. ಯಾಕಂತ ಹೇಳಿದ್ರೆ ಸೀಸನ್ 11 ಅಲ್ಲಿ ಅವ್ರು ಮಾಡಿರುವಂತಹ ಒಂದು ಆರ್ಭಟ ತುಂಬಾ ಚೆನ್ನಾಗಿತ್ತು. ಯಾಕಂತ ಹೇಳಿದ್ರೆ ವೈಲ್ಡ್ ಕಾರ್ಡ್ ಇಂದ ಬಂದು ಆಲ್ಮೋಸ್ಟ್ ಫೈನಲ್ ವರೆಗೂ ತಲುಪಿದ್ರು ಅಂತ ಹೇಳಿದ್ರೆ ಅವ್ರು ಮಾತ್ಗಿರುವಂತಹ ಒಂದು ಗತ್ತಾಗಿರ್ಬೋದು, ಅವ್ರು ಆಡಿರುವಂತಹ ಒಂದು ಆಟ ಆಗಿರ್ಬೋದು, ಸೊ ನಿಷ್ಕಲ್ಮಶವಾಗಿ ಅವ್ರು ತಗೊಂಡಿರುವಂತಹ ಕೆಲವೊಂದು ಡಿಸಿಷನ್ಸ್ ಆಗಿರ್ಬೋದು, ಸೊ ಆ ಒಂದು ಗುಣಗಳು ಅವ್ರನ್ನ ಫೈನಲ್ ವರೆಗೂ ಎತ್ಕೊಂಡು ಹೋಗಿತ್ತು. ಸೊ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಂದ್ಮೇಲೆ ಎಲ್ಲೋ ಒಂದು ಚಿಲ್ ಮಾಡ್ತಿದ್ದಾರೆ ಅನ್ನೋ ಥಾಟ್ ಎಲ್ಲೋ ಮೈಂಡ್ಗೂ ಬಂದಿತ್ತು. ಬಟ್ ಮೊದಲನೇ ಬಾರಿಗೆ ಒಂದು ಊಟದ ವಿಚಾರದಲ್ಲೇ ಗಲಾಟೆ ಸ್ಟಾರ್ಟ್ ಆಗಿದೆ. ಅವರು ಮನೆಗೆ ಆ ಒಂದು ಗೆಸ್ಟ್ ಬ್ಯಾಚುಲರ್ ಪಾರ್ಟಿಗೆ ಅಂತ ಬಂದಾಗಲೂ ಕೂಡ ಊಟದ ವಿಚಾರದಲ್ಲಿ ನನಗೆ ಕೆದಕಿದ್ರೆ ಆಗಲ್ಲ ಅಂತ ಓಪನ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸೊ ಇವಾಗಲೂ ಕೂಡ ಆ ಒಂದು ಊಟದ ವಿಚಾರಕ್ಕೆ ಆಗ್ತಿದೆ. ಸೊ ಇದರಲ್ಲಿ ನನಗೆ ಒಂದು ವೈಯಕ್ತಿಕವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಈ ನಡುವೆ ಲಾಸ್ಟ್ ಒಂದು 3-4 ಡೇಸ್ ಇಂದ ಸೊ ರಘು ಅವರು ಅವರ ಒಂದು ಬಿಹೇವಿಯರ್ ಆಗಿರ್ಬೋದು, ಅವ್ರು ನಡ್ಕೊಂತಿರುವಂಥ ಒಂದು ರೀತಿ ಆಗಿರ್ಬೋದು, ತುಂಬಾ ಡಿಫ್ರೆಂಟ್ ಆಗಿಬಿಟ್ಟಿದೆ, ತುಂಬಾ ವೇರಿಯೇಷನ್ಸ್ ಕಾಣಿಸ್ತಿದೆ ಅವರಲ್ಲಿ. ಯಾಕಂತ ಹೇಳಿದ್ರೆ ಯಾರಾದ್ರೂ ನೆನ್ನೆ ಮೊನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಒಂದು ವಿಡಿಯೋ ತುಂಬಾನೇ ವೈರಲ್ ಆಗ್ತಿತ್ತು. ಇದೇನು ಅಂತ ಹೇಳಿದ್ರೆ, ಅವ್ರೇನೋ ಅವ್ರ ಶೆಫ್ ಅಲ್ವಾ, ಸೊ ಅವ್ರೇನೋ ಒಂದು ಅಡುಗೆ ಮಾಡ್ಕೊಂಡು ತಿಂತಿರ್ತಾರೆ. ಸೊ ಗಿಲ್ಲಿ ಹೋಗಿ ಕೇಳಿದಾಗ ಎಷ್ಟೇ ಕೇಳ್ಕೊಂಡ್ರು ಕೊಡಲ್ಲ ಅದನ್ನ. ಅದು ಒಂಥರ ತುಂಬಾ ಕಳ್ಳೆಲ್ಲ ಚುರುಕಂತ ಆ ಒಂದು ಸೀನ್ ಅದು. ಮತ್ತೆ ಅದೇ ಪ್ಲೇಸಲ್ಲಿ ರಾಶಿಕರು ಮತ್ತೆ ಸುರೋಜರು ಬಂದಾಗ ಟೇಸ್ಟ್ ನೋಡೋದಕ್ಕೆ ಅವ್ರ ತಟ್ಟೆಲಿ ಕೈ ಇಟ್ಬಿಟ್ಟು ಮುರ್ಕೊಂಡು ತಿಂತಾರೆ. ಸೊ ಈ ವಿಚಾರ ನೋಡಿದಾಗ ಇಷ್ಟು ದಿನ ಗೆಳೆಯ ಗೆಳೆಯ ಅನ್ಕೊಂಡು, ಗಿಲ್ಲಿ ಗಿಲ್ಲಿ ಅನ್ಕೊಂಡು, ಸೊ ಅವ್ರಿಗೆ ಊಟದ ವಿಚಾರ ಅಂತ ಬಂದಾಗ, ಆಟ ಅಂತ ಬಂದಾಗ ರೇಗ್ಸೋದು ಕಾಮನ್ ಆಗಿರುತ್ತೆ. ಅದೇ ರೀತಿ ಈ ಥರ ಮಾತುಗಳು ಕಾಮನ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಅವ್ರು ತಗೊಂತಿದ್ದಾರೆ ಅನ್ನೋ ಒಂದು ಸಲಿಗೆ ತಗೊಂಡು ಗಿಲ್ಲಿ ಆ ಥರ ಮಾತಾಡ್ತಿರ್ಬೋದು. ಸೊ ಅದನ್ನ ಅವ್ರು ಇವಾಗ ಸೀರಿಯಸ್ ಆಗಿ ತಗೊಂಡ್ಬಿಟ್ಟು ಗಿಲ್ಲಿಗೆ ಆ ಥರ ವರ್ತನೆ ಮಾಡೋದು ತುಂಬಾನೇ ನನಗೆಲ್ಲ ಮನ್ಸಿಗೆ ಬೇಜಾರಾಯಿತು. ಸೊ ಇವಾಗ ಕೂಡ ಎಲ್ಗೂ ಮಾಡೋಕೋಕೆ ನಮ್ಗೇನು ತೆವಲ ಅಂತ ಕೆಲವೊಂದು ಬಾಯಿ ಕೂಡ ಮಿತಿ ಮಿತಿ ಜಾಡ್ತಿದ್ದಾರೆ. ಸೊ ನನಗಂತೂ ಅವ್ರ ಬಿಹೇವಿಯರ್ ಇಷ್ಟ ಆಗ್ತಿಲ್ಲ. ಸೊ ಇದರಲ್ಲಿ ವಿಚಾರ ಏನಾಯ್ತೋ ಗೊತ್ತಿಲ್ಲ, ಧ್ರುವಂತರು ಬಂದ್ಬಿಟ್ಟು ಆ ಆಲೂಗಡ್ಡೆ ಭಾಗ ನಂದೇನಿದೆಯೋ ಭಾಗ ನಂದು ಕೊಟ್ಬಿಡಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಒಂದು ರೇಷನ್ ಅಂತ ಬಂದಾಗ ಇಡೀ ಮನೆಗೆ ಸಂಬಂಧಪಟ್ಟಿರುವಂತಹ ಒಂದು ರೇಷನ್ ಅದು ಕೂಡ ಕಿಚನ್ ಡಿಪಾರ್ಟ್ಮೆಂಟ್ಗೆ ಯಾರು ಇರ್ತಾರೋ ಅವ್ರು ಮಾತ್ರ ಅದು ಅಡುಗೆ ಮಾಡ್ಬೇಕಂತ ಇರುತ್ತೆ. ಸೊ ನಿಮಗೆ ಆಲೂಗಡ್ಡೆ, ಸೊ ಫ್ರೂಟ್ಸ್ನ ಹಂಚ್ಕೊಂಡಂಗೆ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಂಚ್ಕೊಂಡಾಗ ಮತ್ತೆ ಕಿಚನಲ್ಲಿ ಹೋಗ್ಬಿಟ್ಟು ಪ್ರತಿಯೊಬ್ಬರು ಒಬ್ಬೊಬ್ರಿಗೆ ಒಂದೊಂದ್ಸಲ ಮಾಡ್ಕೊಳಕ್ಕಾಗುತ್ತಾ? ಸೊ ಅವರೆಲ್ಲೋ ಏನೋ ಒಂದು ಮಾತಿನ ಬಡದಲ್ಲೋ ಬೇರೆ ಏನರಲ್ಲೋ ಮೋಸ್ಟ್ಲಿ ಮೋಸ್ಟ್ಲಿ ನಾನ್ ವೆಜ್ ಏನೋ ಮಾಡ್ತಿರ್ತಾರೇನೋ, ನಾನ್ ವೆಜ್ಗೆ ಏನಾದರೂ ಅದು ಮಿಕ್ಸ್ ಆಗುತ್ತೆ ಅನ್ನೋ ಒಂದು ಆಲೋಚನೆಯಲ್ಲಿ ಅವ್ರು ಏನಾದರೂ ಆ ಥರ ಅಂದಿರಬಹುದು ಧ್ರುವಂತ್ ಅವರು. ಅದನ್ನ ಪಾಯಿಂಟ್ ಔಟ್ ಮಾಡ್ಕೊಂಡು ರಜತ್ ಅವರು ಅಕ್ಕಿ ಕೂಡ ಅವ್ರ ಭಾಗ ಅವ್ರು ಕೊಟ್ಬಿಡಿ ಅಂತ, ಅದೆಲ್ಲ ಒಂದು ಪಾಯಿಂಟು ವ್ಯಾಲಿಡ್ ಅನ್ಸು ನಂಗೆ ಆ್ಯಕ್ಚುಲಿ. ಸೊ ಮತ್ತೆ ಅಶ್ವಿನಿ ಅವರು ಬರ್ತಾರೆ. ಅಶ್ವಿನಿ ಅವರು ಬಂದಿದ್ದು ಏನಕ್ಕೆ ಅಂತ ಹೇಳಿದ್ರೆ, ಎಲ್ಲರೂ ಮಾಡೋಕ್ಕೆ ನಮ್ಗೇನು ತೆವಲ ಅಂತ ಹೇಳಿದಾಗ ಅಶ್ವಿನಿ ಅವ್ರು ಎಂಟರ್ ಆಗ್ತಾರೆ. ಅಶ್ವಿನಿ ಅವ್ರು ಯಾವ ಥರ ಅಂತ ಹೇಳಿದ್ರೆ, ಕೆಲವೊಂದು ಕಡೆ ಬೇಕಾಗಿ ಸ್ಟ್ಯಾಂಡ್ ತಗೊಂತಾರೆ, ಕೆಲವೊಂದು ಹತ್ರ ಬೇಕಾಗಿರೋ ಹತ್ರ ಸ್ಟ್ಯಾಂಡ್ ತಗೊಂತಾರೆ. ಅವೆರಡಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಮೋಸ್ಟ್ಲಿ ಇದು ಬೇಕಾಗಿರುವಂಥ ಒಂದು ಸ್ಟ್ಯಾಂಡ್ ಆ್ಯಕ್ಚುಲಿ. ಎಲ್ಲರೂ ಆ ಒಂದು ಕಿಚನ್ ಸುತ್ತಮುತ್ತನೇ ಇರ್ತಾರೆ, ಯಾರಿಗೂ ಟ್ರಿಗರ್ ಆಗಲ್ಲ. ಇವರು ಕೇಳಿದ್ದು ಎಲ್ಲೋ ನಂಗೆ ಆ ಪಾಯಿಂಟ್ ಇಷ್ಟ ಆಯಿತು, ಆ ಥರ ಮಾತಾಡಬಾರ್ದಾಗಿತ್ತು ರಘು ಅವರು ಆ್ಯಕ್ಚುಲಿ. ಆ ಒಂದು ದೊಡ್ಡ ಸ್ಥಾನದಲ್ಲಿ ಇದ್ದವರು, ಸೊ ಕಿಚನ್ ಬಗ್ಗೆ ಗೊತ್ತಿರೋರು, ಎಲ್ಲರ ಹೊಟ್ಟೆ ಒಂದು ಹಸು ಬಗ್ಗೆ ಗೊತ್ತಿರೋರು. ಸೊ ಇಷ್ಟು ದಿನ ಮಾಡಿ ಚೆನ್ನಾಗಿರೋರು ಇವಾಗ ಈ ಥರ ಟ್ರಿಗರ್ ಆಗ್ತಿರೋದು ನನಗೆ ಯಾಕೋ ಬೇಜಾರು ಅನ್ನಿಸ್ತು. ಸೊ ಇದ್ರ ಬಗ್ಗೆ ನಿಮಗೆ ಅನಿಸ್ತು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಮತ್ತೆ ಇನ್ನೊಂದ್ಸಲ ನಾವು ಆ ಪ್ರೋಮೋ ನೋಡ್ಬಿಟ್ಟು ಪಾಯಿಂಟ್ ಟು ಪಾಯಿಂಟ್ ಮಾತಾಡೋಣ ಬನ್ನಿ.
ಆಲೂಗೆಡ್ಡೆನ ಅವ್ರದ್ದವ್ರದ್ದು ಇಷ್ಟಿಷ್ಟು ಅಂತ ಶೇರ್ ಮಾಡ್ಕೊಂಡು.
ಒಂದ್ ಕೆಲಸ ಮಾಡ್ರೆ ಅಕ್ಕಿನೂ ಬಿಡಿಸ್ಕೊಟ್ಬಿಡಿ.
ಆಲೂಗಡ್ಡೆ ಅವರು ಶೇರ್ ಮಾಡಿಬಿಡಿ ಅಂತ ಕೇಳ್ತಿದ್ದಾರೆ ಧ್ರುವಂತ ಅವರು. ಒಂದು ಕೆಲಸ ಮಾಡಿ ಅಕ್ಕಿ ಕೂಡ ಅವ್ರು ಶೇರ್ ಕೊಟ್ಬಿಡಿ ಅಂತ ರವಚದು.
ಕಾಲ್ ಮಾಡಿ. ನಮ್ಗೇನ್ ತೇವಲ ನಿಮ್ಗೆಲ್ಲ
ಸಿ ನಮಗೇನು ತೇವಲ್ಲ ನಿಮಗೆಲ್ಲ ತಿನ್ಸೋದಕ್ಕೆ.
ನಿಮ್ಗೆ ಆಗಲ್ಲ ಅಂದ್ರೆ ಬಿಡಿ ಸರ್, ಬೇರೆಯವ್ರು ಮಾಡ್ತಾರೆ.
ತಿನ್ನಿಸ್ಬೇಕು ಅಂತ.
ಇದು ಹೇಳಿದ್ದಾನೆ, ಈ ಥರ ಒಂದು ಸ್ಟ್ಯಾಂಡ್ ಬೇಕಾಗಿತ್ತು ಆ್ಯಕ್ಚುಲಿ. ನಿಮ್ಗೆ ಆಗಲ್ಲ ಅಂತ ನೀವು ಬಿಡಿ ಸರ್, ಬೇರೆ ಮಾಡ್ಕೊತಾರೆ.
ಬರ್ತೀರಾ, ಎಲ್ಲದಕ್ಕೂ ಬರ್ತೀರಾ.
ಹಾಗಾದ್ರೆ ನೀವ್ ತೆವಲು ಅಂತ ಯಾಕೆ?
ಕಿಚ್ಚು ಹೆಚ್ಚಾಗಿರೋ ಮನೆಯಲ್ಲಿ ಉಳ್ಕೊಳ್ಳೋದು ಯಾರು, ಹೋಗೋದು ಯಾರು?
ಸೊ ಕಿಚ್ಚು ಜೋರಾಗಿ ಹಚ್ಕೊಂಡಂಗೈತೆ ಆ ಕಡೆ ಧ್ರುವಂತವ್ರಿಗಾಗಿರ್ಬೋದು, ರಜತ್ ಅವ್ರಿಗಾಗಿರ್ಬೋದು, ಈ ಕಡೆ ಅಶ್ವಿನಿ ಅವ್ರಿಗೆ, ರಘು ಅವ್ರಿಗೆ. ಸೊ ಇದಕ್ಕೆಲ್ಲಕ್ಕೂ ದೂರವಾಗಿ ಸೊ ಈ ಗಲಾಟೆಗೆ ಯಾವುದೇ ರೀತಿ ಇನ್ವಾಲ್ವ್ ಈ ಗಲಾಟೆಗೆ ಯಾವುದೇ ರೀತಿ ಇನ್ವಾಲ್ವ್ ಇಲ್ದಿರ, ಈ ಗಲಾಟೆಗೆ ತುಪ್ಪ ಹಚ್ದಿರ ಆರಾಮಾಗಿ ಜೈಲಲ್ಲಿ ಕೂತ್ಕೊಂಡ್ರು ನಮ್ಗಿಲ್ಲಿ ಅವರು. ಸೊ ಅವರು ಒಳಗಡೆ ಹೋದ್ರೆ ತುಂಬಾನೇ ಬೇಜಾರಿದೆ.
ನನಗೆ ಬೇಕು ಅಂದ್ರೆ ನಾನು ತಿಂತೀನಿ, ಅವ್ರಿಗೆ ಬೇಕಾ ಅವ್ರು ತಿನ್ಲಿ.
ಮಾತಾಡೋಣ.
ಎಲ್ರ ಪಾಲ್ ತಿನ್ಬೇಡಿ.
ನಮ್ಮ ಪಾಲು ಸೇರ್ಸಿ ತಿಂತಾ ಇದ್ರೆ ಅಂದ್ರೆ ನಮ್ಗೆ ಚೌಲ ಅನ್ಸ್ಕೊಳಕ್ಕೆ.
ನಮ್ಮ ಪಾಲ್ ಕೂಡ ಸೇರಿಸಿ ತಿಂತಾವ್ರೆ. ಈ ಮಾತು ಅಂದಿರೋದು ಯಾರೋ ಪಕ್ಕ ಅಂತ ಹೇಳಿದ್ರೆ ಧ್ರುವಂತವ್ರು ಅಂದಿರ್ತಾರೆ ಈ ಮಾತನ್ನ. ಸೊ ಅದಕ್ಕೆ ಮೋಸ್ಟ್ಲಿ ಅವ್ರು ಆ ರೀತಿ ಹೆಗ್ಡಾಡ್ತಾ ಇರ್ಬೋದು.
ತಪ್ಪುಗಳ ಲೆಕ್ಕಾಚಾರ ಕಿಚ್ಚನ ಪಂಚಾಯ್ತಿ ಇಂದು ರಾತ್ರಿ 9 ಗಂಟೆಗೆ. ಆಲೂಗೆಡ್ಡೆನ ಅವ್ರದ್ದವ್ರದ್ದು ಇಷ್ಟಿಷ್ಟು.
ಸೊ ಒಂದು ವಾರದಿಂದ ಕಾಯ್ತಿರೋದು ಈ ಒಂದು ಎಪಿಸೋಡ್ಗಾಗಿ, ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ಗೆ. ಸೊ ನನಗೆ ನಿನ್ನೆ ಒಂದು ಪರ್ಸನಲಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಆ ಒಂದು ಉತ್ತಮ ಕಳಪೆ ಕೊಟ್ಟಾಗ ಸೊ ಯಾರಿಗೆಲ್ಲ ನಿಮಗೆ ಅದು ಜೆನ್ಯೂನ್ ಅನಿಸ್ತು, ಅವರೆಲ್ಲ ಹೇಳಿದ್ದು ಗಿಲ್ಲಿ ಮೇಲೆ ಕಳಪೆ ಕೊಡೋದಕ್ಕೆ ರೀಸನ್ಸ್ ಹೇಳಿದ್ದು ಯಾರಿಗೆಲ್ಲ ಜೆನ್ಯೂನ್ ಅನಿಸ್ತು. ಸೊ ಅದೇ ರೀತಿ ಉತ್ತಮ ಕೊಡೋದಕ್ಕೆ ಅವರು ಕೊಟ್ಟಂತಹ ಕೆಲವೊಬ್ಬರು ಕಾರಣಗಳಾಗಿರ್ಬೋದು. ಸ್ವಲ್ಪ ನನಗೇನೋ ಸ್ವಲ್ಪ ಡಿಪ್ಲೊಮ್ಯಾಟಿಕ್ ಆಗಿ ಥಿಂಕ್ ಮಾಡ್ತಿದ್ದಾರೇನೋ, ಸೊ ಅವ್ರ ಹತ್ರ ಏನಾದರೂ ಒಳ್ಳೆ ಗುಡ್ ಕಾರ್ಡ್ಸಲ್ಲಿ ಸೇರ್ಕೊಳ್ಳೋದಕ್ಕೆ ಈ ಥರ ಮನೆಯವ್ರು ಪ್ರಯತ್ನ ಪಡ್ತಿದ್ದಾರೇನೋ. ಸೊ ಗಿಲ್ಲಿ ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಈಸಿಯಾಗಿ ತೊಗೊತಾನೆ, ಯಾವುದೇ ರೀತಿ ಬಯಸ್ಡ್ ಆಗಲ್ಲ. ಸೊ ಈ ರೀತಿ ಒಂದು ಮೈಂಡಲ್ಲಿ ಇಟ್ಕೊಂಡು ಏನಾದರೂ ಗಿಲ್ಲಿಗೆ ಆ ಥರ ಮಾಡಿದ್ರ ಸೊ ನಿಮ್ಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ನನಗಂತೂ ಅನ್ಫೇರ್ ಅನಿಸ್ತು. ಮತ್ತು ಆ ಒಂದು ಕಳಪೆ ಕೊಟ್ಟವಾಗ ಚೇತರು ಮಾತಾಡಿದಾಗಿರ್ಬೋದು, ಪದೇ ಪದೇ ವಾರ್ನ್ ಮಾಡ್ಕೊಂಡು ಆಗೋದಾಗಿರ್ಬೋದು, ನಾನೇನಂತ ತೋರಿಸ್ತೀನಿ, ಹೊಡಿತಾರೆ, ಆ ಕೆಲವೊಂದೆಲ್ಲ ಮಾತುಗಳು ಮಾತಾಡಿದ್ರು. ಮತ್ತೆ ಅವ್ರಿಗೆ ಆ ಮಾತುಗಳು ರಿಯಲೈಸ್ ಐತನೋ ಗೊತ್ತಿಲ್ಲ. ಸೊ ಆ ಒಂದು ಉತ್ತಮ ಮೆಡಲ್ ತಗೊಳೋವಾಗ ಅವರು ಗಿಲ್ಲಿಗೆ ಎಲ್ಲೋ ಒಂದು ಸಮಾಧಾನ ಮಾಡೋದಕ್ಕೆ ಮಾತುಗಳು ಮಾತಾಡೋದಂಗಿತ್ತು. ಸೊ ಆಗಿದ್ದು ಅಲ್ಲಿಗೆ ಆಗೋಯ್ತು, ಅಲ್ಲಿಗೆ ಬಿಟ್ಟಾಕೋಣ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ, ಹಾಂ, ಅವೆಲ್ಲ ಸಾಧ್ಯನೇ ಇಲ್ಲ. ಅವಾಗ ಸದ್ಯಕ್ಕೆ ಏನೋ ಫೇಕ್ ಸ್ಮೈಲ್ನ ಕೊಟ್ಟು ಹ್ಞೂ ಅಂದಿರ್ಬೋದು, ಬಟ್ ಖಂಡಿತ ಕೊಟ್ಟೆ ಕೊಡ್ತಾರೆ, ಕಾಯ್ತಾ ಇರಬೇಕು. ಸೊ ನೋಡೋಣ ಏನಾಗುತ್ತೆ. ನಿಮ್ಮ ಪ್ರಕಾರ ಇವಾಗ ಆಲ್ಮೋಸ್ಟ್ ಒಂದು 9 ಜನ ನಾಮಿನೇಷನ್ಸಲ್ಲಿ ಇದ್ದಾರೆ, ಯಾರ ಮನೆಗೆ ಹೋಗ್ಬೋದು? ಸೊ ಇದ್ರ ಬಗ್ಗೆ ಇನ್ನೊಂದು ವಿಚಾರ ಮಾತಾಡೋಣ. ಅದೇ ರೀತಿ ವೋಟ್ ಪೋಲ್ಸ್ ಯಾರಿಗೆ ಹೆಚ್ಚಾಗಿ ಬಿದ್ದಿದೆ, ಯಾರು ಕಡಿಮೆ ಬಿದ್ದಿದೆ, ಅದ್ರ ಬಗ್ಗೆ ಮಾತಾಡೋಣ. ಸೊ ದಯವಿಟ್ಟು ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಈ ಪ್ರೋಮೋ ಬಗ್ಗೆ ಆಗಿರ್ಬೋದು, ಆ ಕಳಪೆ ಉತ್ತಮ ಬಗ್ಗೆ ಆಗಿರ್ಬೋದು, ಅದು ಜೆನ್ಯೂನ್ ಅನ್ಸುತ್ತಾ? ಸೊ ಇಲ್ಲ ಅಂತ ಹೇಳಿದ್ರೆ ಕರೆಕ್ಟಾಗಿದೆ? ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡೋದು ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ನೆಕ್ಸ್ಟ್ ಸಿಗೋಣ. ಅಲ್ಲಿ ಟೇಕ್ ಕೇರ್, ಬಾಯ್.